ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ನೋಡಿರಿ. ಟೈಮ್ ಬಂದುಬಿಟ್ಟು 6:10 ಆಗೈತ್ರಿ. ಸ್ವಲ್ಪ ಲೇಟ್ ಆಗೈತ್ರಿ ಹೇಳೋದು. ಆಡಿಗೆ ಮುಸ್ರೆ ಇಟ್ಟು ನೋಡ್ರಿ, ಆಡನ್ನ ಒಂದು ಕಟ್ಟಿರ್ತಾಗ ಬಾಂಡೆ ತೊಳಿಬೇಕ್ರಿ ನಾ. ನೋಡ್ರಿ ಹಕ್ಕಿಗಳ ಸೌಂಡ್ ರೀ. ಒಂದು ಸ್ವಲ್ಪ ಪಡ್ದ ಸರಿಸ್ಬಿಟ್ಟು ಅಂದ್ರೆ ಒಳಗೆ ಬರಕ್ಕೆ ಚಾಲು ಮಾಡ್ತಾವ್ರಿ ಗುಬ್ಬಿಗಳಂತೂ. ಅದಕ್ಕಂದು ಇದನ್ನು ಹಾಕೇ ಬಿಡೋದು ನೋಡ್ರಿ, ಒಳಗೆ ಹೋಗೋ ಮುಂದೆ ಹಾಕೇ ಬಿಡ್ತೀವಿ ರೀ ಹಿಂಗೆ. ಮಗನ ಎದ್ದು ಹೋಗ್ಯಾನ್ರಿ ಟಾಯ್ಲೆಟ್ಗೆ, ಏನೋ ಹಾಸಿಗೆ ತೆಗ್ದಿಲ್ಲ ರೀ. ನಿನ್ನೆ ಹೋಗಿ ಬಂದಿದ್ದು ಎಲ್ಲ ಅಲ್ಲಿದ್ದಲ್ಲೇ ಅಲ್ಲಿದ್ದಲ್ಲೇ ಹೋಗೋದು, ರಾತ್ರಿ ಸುಸ್ತಾದಂಗಾಗಿ ಮಕ್ಕೊಂಡ್ಬಿಟ್ಟೀನಿ ರೀ. ಕಸ ಹೊಡಬೇಕ್ರಿ ನಾ, ಉಸುಳಿ ಪಲ್ಯ ಮಾಡ್ಬೇಕ್ರಿ. ನಿನ್ನೆ ಅವ್ವ ಕಾಯಿ ಪಲ್ಯ ಕೊಡ್ಸಿದ್ರಿ, ಅದು ಉಸುಳಿ ಆ ಕಡೆ ಹಂಗೆ ಹಾಕಿಟ್ಟೇನಿ. ಏನೋ ಎಲ್ಲ ಕಸ ಹೊಡ್ಬೇಕು. ನಿನ್ನೆ ರಾತ್ರಿನ ತೆಗೆದಿಡ್ಬೇಕಾಗಿತ್ತು ರೀ ಕಾಯಿಪಲ್ಯ, ರಾತ್ರಿ ತೆಗೆದಿಟ್ಟಿಲ್ಲ ರೀ, ಹಂಗೆ ಇಟ್ಟೇನಿ ರೀ. ಕಸ ಹೊಡುಗಿ ಬಾಂಡೆ ತೊಳೆದು ಜಳಕ ಮಾಡಿ ಎಲ್ಲ ಅವ್ನಿಗೆ ನಾಷ್ಟ ಮಾಡ್ತೀನಿ ರೀ. ರೊಟ್ಟಿ ಪಲ್ಯ ಮಾಡ್ತೀನಿ ರೀ ಇವತ್ತು. ರೊಟ್ಟಿ ಪಲ್ಯ ಮಾಡಿ ಎಲ್ಲ ಮಾಡಿ ಇವತ್ತು ಅಂಗಡಿಗೆ ಹೋಗ್ಬೇಕು ರೀ. ನಿನ್ನೆ ಅಂತೂ ಅಂಗಡಿ ಬಾಗ್ಲ ಹಿಕ್ಕೇ ಬಿಟ್ಟಿವ್ರಿ ಸಂಜೆನ. ಬರ್ರಿ ಇವತ್ತಿನ ರುಟೀನ್ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನೋಡಿರಿ, ನಿನ್ನೆ ಕಾಯಿಪಲ್ಲೆ ಏನೇನು ಕೊಡ್ಸ್ಯಾರ ಅವ್ವ. ಟಮಾಟಿ, ಹೀರಿಕಾಯಿ, ಸೌತೆಕಾಯಿ ರೀ, ಮೂಲಂಗಿ, ಹಾಗಲಕಾಯಿ ರೀ, ಮೆಣ್ಸಿನ್ಕಾಯಿ, ಬೆಂಡೆಕಾಯಿ ರೀ, ಮತ್ತು ಉಸುಳಿ ಕೊಡ್ಸ್ಯಾರ ಒಂದು ಪಾವು ಕೆಜಿ ಆಗಟ್ಟು ಉಸುಳಿ. ಬ್ಯಾಡವ್ವ ಇಷ್ಟೆಲ್ಲ ಯಾಕೆ ತೊಗೊಂಬರಾತಿದ್ದಿ ಅಂತ ನಾ ಮುಂದೆ ಬರಾಕತ್ರ ಮೀರಿ ಮತ್ತು ಹಾಗಲಕಾಯಿ ಇದು ತೊಗೊಂಬಂದಾರ ಮೂಲಂಗಿ. ನಮ್ಮ ಮನ್ಯಾಗ ತಿನ್ನಂಗಿಲ್ಲ ಇವ, ಕೈ ಆಗ್ತತ್ತಾರು, ಬಿಡು ಇವ ತಂದೆರ್ ನಾ. ಬಿಡಂದರೂ ಬಿಡಲಿಲ್ಲ ನೋಡಿರಿ. ನೋಡಿರಿ, ನೆಟ್ವರ್ಕ ಬರಂಗಿಲ್ಲ ರೀ. ಫೋನ್ ಬತ್ತಂದ್ರೆ ಮ್ಯಾಗ ಹೋಗ್ಬೇಕಾಕತ್ರಿ, ಮ್ಯಾಗೆ ಮ್ಯಾಗ ದೂರಿಂದ ಎಲ್ಲಾರ ಬತ್ತಂದ್ರೆ. ನೋಡಿರಿ, ಈಗ ಟೈಮ್ 9 ಆಗೈತೆ ಕರೆ ರೀ, ಇನ್ನೂ ಮಂಜು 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 ಐತೆ ನೋಡಿರಿ. ಹಳ್ಳಿ ಕಡೆ ಹಿಂಗೆ ನೋಡಿರಿ ವಾತಾವರಣ. ಹಳ್ಳಿ ವಿಡಿಯೋ, ಹಳ್ಳಿ ವಾತಾವರಣ ಯಾರಿಗೆಲ್ಲ ಇಷ್ಟ ಆಕತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಅಭಿಪ್ರಾಯನ ತಿಳಿಸಿ. ಎಲ್ಲ ಕೆಲಸ ಆಗೈತ್ರಿ. ನನ್ನ ಅಂಗಡಿಗೆ ಹೋಗ್ಬೇಕಂತ ಸಜ್ಜಾಗಕತ್ತೀನಿ ರೀ. ಫೋನ್ ಬರೋಣ ಮ್ಯಾಗ ಬಂದು ನೋಡಿರಿ. ಮತ್ತು ರೀ ಇವತ್ತು ಬೈಸ್ಕೊಳ್ದಾಗೈತೆ ನೋಡಿರಿ ನನ್ನ ಜೀವನ ಅಂತೂ. ಬರೇ ಮುಂಜಾನೆನೂ ಬೇಯ್ಸ್ಕೊಂಡ್ರಿ, ನಿನ್ನೆನೂ ಬೇಯ್ಸ್ಕೊಂಡೀನಿ ರೀ ನಮ್ಮ ಅವ್ವನ ಕಡೆ. ಬೈಸ್ಕೊಳ್ದಾಗೈತೆ ರೀ, ಬಿಸಿಲಾಗೈತೆ ರೀ. ಅಂಗಡಿಗೆ ಹೋಗ್ಬೇಕು ರೀ. ಹಂಗೆ ಆಡ ತೊಗೊಂಡು ಅರ್ಬಿನೂ ಬಂದಾವೆ ರೀ. ಅರ್ಬಿ ಬ್ಯಾಗ್ ಕವರ್ ತೊಗೊಂಡು ಹೊಂಟೀನಿ ನೋಡಿರಿ. ಇವತ್ತರೇ ಹೊಲಿಬೇಕತ್ತೇ ರೀ, ಏನಾಕೈತೆ ನೋಡ್ಬೇಕು ರೀ. ಅಂಗಡಿಗೆ ಹೋಗಿ ಸಿಗ್ತೀನಿ ನೋಡಿರಿ. ಅಂಗಡಿಗೆ ಹೋಗಿ ಹೊಂಟೀನಿ ನೋಡಿರಿ. ಕ್ಯಾರಿ ಬ್ಯಾಗ್ ನಾನು ರೀ ಎಂದು ಕಟ್ ಮಾಡಿಟ್ಟೇನಿ ರೀ ಬ್ಲೌಸ್ಗಳು, ಇನ್ನೂ ಹೊಲ್ದೇ ಇಲ್ಲ ರೀ, ಹಂಗೆ ಅದಾವೆ ರೀ ಅವು. ಬೇಯ್ಸ್ಕೋದಾಗೈತೆ ರೀ, ಅವ್ರ ಕಡೆನೂ ಬೇಯ್ಸ್ಕೋದ್ರಿ, ಮನ್ಯಾನವ್ರ ಕಡೆನೂ ಬೇಯ್ಸ್ಕೋದ್ರಿ. ಆರಾಮ್ ತಪ್ತಂದ್ರೆ ನೋಡಿರಿ ಎಲ್ಲರೂ ಬೈದು ಆಗ್ತೈತೆ ನೋಡಿರಿ ಒಂದೇ ಥರ ರೀ. ಇವತ್ತು ನಾನು ಎಲ್ಲರ ಕಡೆ ಬೇಯ್ಸ್ಕೊಳ್ಳೋದಾಗೈತೆ ನೋಡಿ ಸ್ನೇಹಿತರೆ. ಯಾಕಂದ್ರೆ ನನ್ನ ಸಮಸ್ಯೆ ಎಲ್ಲರಿಗೂ ಅಷ್ಟು ಕಷ್ಟ ಕೊಡ್ತೈತೆ ಗೊತ್ತಿಲ್ಲ. ನನಗೆ ಕಷ್ಟ ಐತೈತೆ, ನಾನು ಇದು ಮಾಡಾಕತ್ತೀನಿ, ಅವ್ರಿಗೆ ಕೇಳೋರ್ಗು ಕಷ್ಟ ಆಗಾಕತ್ತೈತೆ ನೋಡಿರಿ ನಂದು. ನಿನಗೆ ಅದು ಆಯಿತು, ಇದು ಆಯಿತು, ಯಾವತ್ತೂ ಇದೇ ಕೇಳೋದಾಗೈತತ್ತ. ನಮ್ಮ ರಿಲೇಷನ್ದವರು ಹಂಗೆ ಅತ್ತಾರಿ. ನಿನ್ನೆ ಅವ್ವ ಕೂಡ ಹಂಗೆ ಬೈದಾಳ ನೋಡಿರಿ. ನಿನ್ನೆ ನಾಷ್ಟ ಮಾಡಾಕತ್ತಿದ್ದು ರೀ ಹೋಟೆಲ್ದಾಗಲ್ಲಿ. ಹೋಟೆಲ್ದಾಗ ಊಟ ಮಾಡೋ ಮುಂದೆ ಏನಾತಂದ್ರೆ, ನಾಷ್ಟ ಏನು ಮಾಡಿದೆ ರೀ ನಾನು, ರೈಸ್ ಬಜ್ಜಿ ತೊಗೊಂಡಿದ್ರಿ. ರೈಸ್ ಬಜ್ಜಿ ತೊಗೋಣ ಒಂದೇ ಒಂದು ಬಜ್ಜಿ ತಿಂದೆ ರೀ, ಸ್ವಲ್ಪ ಅರ್ಧ ರೈಸ್ ತಿಂದೆ ರೀ. ರೈಸ್ ತಿನ್ನಾನ ರೈಸ್ ತಿನ್ನಾನ ಅಲ್ಲಿಗೆ ಸ್ಟಾರ್ಟ್ ಆಯ್ತು ನೋಡ್ರಿ ಬೇಯಿಸ್ಕೋದು. ನಮ್ಮ ಮನ್ಯಾನವ್ರು ಏನು ಅನ್ನತ್ರಿ, ಹಿಂಗೆ ಮಾಡ್ತಾರೆ ಮನ್ಯಾಗನು ಅರ್ಧಂಬರ್ಧ ಊಟ ಮಾಡೋದು, ಊಟ ಮಾಡ್ರೆ ಮಾಡ್ತು ಮಾಡಿಟ್ಟು ಹಾಗೆ ಮನ್ಕೊಂಡು ಬಿಡ್ತಾರೆ ರೀ. ಹೇಳ್ರಿ ಒಂದಿಟ್ಟು ಅನ್ನಕತ್ತ ನಮ್ಮವ್ವ ಚಾಲು ಮಾಡಿಬಿಟ್ಟಿರಿ. ನಮ್ಮವ್ವ ಅದು ಅಷ್ಟೇ ಹೇಳೋದು ಬೇಕಾಗಿತ್ತು ರೀ. ಅವ ಏನು ಅನ್ನಕತ್ತಾರ ರೀ, ಯಾವತ್ತು ನಿನಗೆ ಆರಾಮ್ ತಪ್ಪಿಸ್ಕೊಂಡು ಬರೀ ಮಾಡೋರು ಕೆಲ್ಸಕ್ಕೆ ತೊಂದ್ರೆನ ಮಾಡೋದಿರ್ತೈತೆ, ನಿನ್ನ ಕೆಲಸ ನೀ ಮಾಡ್ಕೋತಿರಾಕ ನಿನಗೆ ಏನು ಆಕೈತಿ ಬೈಯಾಕತ್ತಾರ. ನಾ ಅಂದೆ ನನ್ಗೇನಾಗೈತೆ ಆರಾಮ ಇದೀನಿಲ್ಲ ಅಂತ ನಾನು ಅನ್ನಕತ್ತೆ ರೀ. ನಿನ್ನೆನ ಎರಡು ಮೂರು ಸಲ ದವಾಖಾನೆಗೆ ನಾನೇ ಬಂದು ಹೋಗೀನಿ. ಎರಡು ಸಲ ಬಿಜಾಪುರದಾಗ ದವಾಖಾನೆಗೆ ಒಂದು ಸಲ ತಂಗಿ ತೋರ್ಸ್ಕೊಂಡು ಬಂದ ರೀ. ಮತ್ತು ನಾವಂತೂ ತೋರಿಸಿದೆವು. ಈಗ ನಮಗೂ ಅವರು ಬೇಸ್ರ ಮಾಡ್ಕೊಂಡಾರ ಈಗ ತೋರ್ಸ್ಲಾಕ ರೀ, ಯಾರೂ ಬರಂಗೇ ಇಲ್ಲ ರೀ. ಈಗೆಲ್ಲ ನಾವೇ ಅನುಕೂಲ ಆಗೈತೆ ರೀ, ಬಸ್ಸಿನ ಅನುಕೂಲ ಆಗೈತಿ, ಹೋಗ್ತೀವಿ ತೋರ್ಸ್ಕೊಂಬರ್ತೀವಿ. ಅವಾಗ ಏನೈತೆ ರೀ, ವಾಹನ್ಗಳು ಇರ್ತಿದ್ದಿಲ್ಲ. ನಾ ಈ ಕಡ್ದಾಗ ಹೋದೆ ಅಂದ್ರೆ ಆ ಕಡ್ದ ಅವ್ವ ಬಂದು ತೋರಿಸಿ ಹೋಕ್ಕೇವ್ರಿ. ಈಗ ಬರೋದಿಲ್ಲ ರೀ ಅವರು. ಏನಾರು ರೊಕ್ಕದ ಹೆಲ್ಪ್ ಬೇಕಾದ್ರೆ ಅಷ್ಟೇ ರೊಕ್ಕ ಅಷ್ಟು ಕೊಡ್ತಾರೆ, ಯಾರೂ ಬೆನ್ನು ಹತ್ತಂಗಿಲ್ಲ ರೀ. ಈಗ ನಮ್ಮ ಮನ್ಯಾನವ್ರು ತೊಗೊಂಡು ಆ ಕಡೆ ಈ ಕಡೆ ಅಡ್ಡಾಡಿದ್ರೆ ಅದನ್ನು ಅವ್ವ ಬೇಯಾಕತ್ತರಿ. ಅವ ಕೆಲಸ ಮಾಡೋವಂಗ ಸುಮ್ಮ ಸುಮ್ಮನೆ ತೊಂದ್ರೆ ಮಾಡೋದು, ದಿನ ಅವಂದರೆ ತಪಗಾರ ಆಗ್ತಿರ್ತೈತಿ, ನಿನ್ನ ಪಾಡಿಗೆ ನೀನು ಆರಾಮ ಇರ್ಲಾಕ ಏನಾಗ್ತೈತಿ ಅಂತ ಬೈಯಾಕತ್ತರಿ. ಇಲ್ಲವ್ವ ಆರಾಮ ಆಗ್ತೈತಿ ಅಂತ ನಾ ಅಂದೆ. ಅದಕ್ಕಿಂತ ಮೊದಲೇ ದಿನಾನ ಅದು ಬಂದು ಮರುದಿವ್ಸನ ಅದಕ್ಕಿಂತ ಮೊದಲೇ ದಿನಾನ ಅಣ್ಣ ಬೇದಿದ್ರಿ. ನಮ್ಮ ಅಣ್ಣ ವಿಡಿಯೋ ಕಾಲ್ ಮಾಡಿ, ಅಣ್ಣ ಇದ್ರಾಗ ಅದಾನ ರೀ, ಹೊರದೇಶ್ದಾಗ ಅದಾನವ, ಇದ್ರಕ್ಕೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾನೆ ರೀ. ಅವಾಗ ಹಚ್ಚುರ್ ಮೇಲೆ ಬೇರೆ ಕಾಲ್ ಹೋಗಂಗಿಲ್ಲತ್ರಿ. ಅಣ್ಣನೂ ಬೈಯಾಕತ್ತಿದ್ದ. ಅಣ್ಣ ಬೈಯಾಕತ್ತ, ಏನು ಬೈಯಾಕತ್ತಂದ್ರೆ, ಏನು ಕಡಿಮೆ ಆಗೈತೆ ನಿನಗೆ, ಮತ್ತು ಯಾಕೆ BP ಕಮ್ಮಿ ಮಾಡ್ಕೊಳಕತ್ತಿದ್ದಿ? ಮೊದಲೇ ಹಿಡ್ದನ ಈಗ 10-12 ವರ್ಷ ಆಯಿತು, ಈಗ ಒಂದು ಸ್ವಲ್ಪ ಆರಾಮಾಗಿದೆ. ಮೊನ್ನೆನ ಈಗ 3 ವರ್ಷದ ಹಿಂದನ ಕರೋನಾ ಆಗಿತ್ತು ರೀ. ನಾನು ಕೊರೋನಾದಾಗನ ಕರೋನಾ ಗೆದ್ದು ಬಂದ ಸಾವು ಅದ್ರಾಗ ಗೆದ್ದು ಬಂದಿದ್ದಿ. ಮತ್ತು ಇದು BP ಕಮ್ಮಿ ಮಾಡ್ಕೊಂಡು ಮಾಡ್ಕೊಂಡು ಬೀಳಾಕತ್ತೆ ಅಂದ್ರೆ ಏನು ಆಗಾಕತ್ತೈತವ, BP ಯಾಕೆ ಕಮ್ಮಿ ಮಾಡ್ಕೊಳಕತ್ತಿದ್ದಿ, ಏನು ಟೆನ್ಷನ್ ತೊಗೊಳಕತ್ತಿದ್ದಿ, ನಿನಗೆ ಏನು ಬೇಕಾಗೈತಿ, ಬೇಕಾಗಿದ್ದು ಹೇಳು ನನಗೆ, ನಾ ಆದ್ರೆ ನನ್ನ ಜೀವ ಒತ್ತಿ ಇಟ್ಟಾದರೂ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಅನ್ನಕ. ನಾನು ಅಂದೆ, ನನಗೇನು ಹೆಲ್ಪ್ ನನಗೇನು ಬೇಡಪ್ಪ, ಜೀವ ಒತ್ತಿ ಇಟ್ಟು ಏನು ಹೆಲ್ಪ್ ಮಾಡೋದು ಬೇಡ, ಏನೂ ಬೇಡ ಅಂದರೆ ನಮ್ಮ ದಶಿಂದ ಭಾಳ ಕಷ್ಟಪಟ್ಟಾನ್ರಿ ನಮ್ಮ ಅಣ್ಣ. ನಾವು 5 ಜನ ಹೆಣ್ಮಕ್ಳು ರೀ, ನಮ್ಮ ಅಣ್ಣ ನಮ್ಮ ತಮ್ಮ ಇಬ್ಬರು, 7 ಮಂದಿ ರೀ. 5 ಮಂದಿದು ಮದುವೆ ಸಾಲಿ ಯಾವ ಬೇಕಾದ್ರೆ ಅಷ್ಟು ಕಷ್ಟಪಟ್ಟಾನ್ರಿ. ಇನ್ನೂವರೆಗೆ ಆದ್ರೂ ನಮ್ಮ ಅಣ್ಣನ ಕಷ್ಟ ಇದು ಆಗವಲ್ತು ನೋಡ್ರಿ. ಅಲ್ಲಿ ಹೊರದೇಶಕ್ಕೆ ಹೋಗ್ಯಾನ್ರಿ, ಅವ್ನಿಗೆ ಹೋಗ್ಯಾನ್ರಿ. ಅಲ್ಲಿ ಆದರೂ ಒಂದು ನನ್ನ ನಮ್ಗೆ ಆರಾಮ್ ತಪ್ಪನ ನಮ್ಗೆ ಇನ್ನೂ ಕಷ್ಟ ಕೊಟ್ಟಂಗೆ ಆಗ್ಲತ್ತೈತಿ ನೋಡ್ರಿ ನಮ್ಮ ಅಣ್ಣಾಗ. ಅಂದೆ, ಅಣ್ಣ ಆರಾಮಾಗ್ತೀನಪ್ಪ, ನಾ ಆರಾಮಾಗ್ತೀನಿ, ನೀ ಅಳಾಕೆ ಹೋಗಬೇಡ ಅಂತ ಅನ್ನತ್ತೆ ರೀ. ನಾನು ಕಂಟ್ರೋಲ್ ಮಾಡ್ಕೊಂಡೀನಿ ರೀ. ನನಗೆ ದುಃಖ ಬರಾಕತ್ತೈತೆ ಖರೆ ಕಂಟ್ರೋಲ್ ಮಾಡ್ಕೊಂಡೆ. ಅವನಿಗೆ ನಾ ನಮ್ಮ ಜೊತೆ ಮಾತಾಡಕತ್ತಾನ ಕತ್ಲಾಗ ಹೋಗಿ ನಿಂತು ಮಾತಾಡಕತ್ತಾನ. ಅವ್ನು ಯಾವಾಗಿದ್ರು ದೂರ ಅದಾನ್ರಲ್ಲೇ, ನಮ್ಮ ನೋಡಕತ್ತಾನ ಒಂದು ಸ್ವಲ್ಪ ದುಃಖ ಬರತೈತ್ರಿ ಅವ್ನಿಗೆ ಮಾತಾಡಕತ್ತಾನ. ನಂದೊಂದು ಸಮಸ್ಯೆ ಕೇಳಿ ತೀರಾ ದುಃಖ ಬಂದ್ಬಿಡ್ತ್ರಿ ಅವ್ನಿಗೆ.
ಆರಾಮಾಗ್ತೀನಿ ನಾನು, ಆರಾಮಾಗೈತಿ ನನಗೆ ತನಾತೆ. ನನಗೆ ಒಂದು ಥರ ಗಂಟ್ಲು ಇದು ಆದಂಗಾಗಿ ನಮ್ಮ ಮನ್ಯಾನವ್ರು ಫೋನ್ ತೊಗೊಂಡು, ಮಾಮ ಆಕಿಗೆ BP ಕಮ್ಮಿ ಆಕೈತಿ, ಭಾಳ ಹೊತ್ತನ ಮಾತಾಡಕತ್ತ ಅಂದ್ರೆ, ಮತ್ತು ಮೊನ್ನೆನ ತೋರ್ಸ್ಕೊಂಬಂದಿದ್ದೀವಿ, BP ಕಮ್ಮಿ ಆಕೈತಿ ಅಂತ ಅನ್ನಕತ್ತಾರು, ಭಾಳ ಆಕಿಗೆ ಇದು ಜೋರು ಮಾಡಿ ಮಾಡಿ ಮಾತಾಡಬೇಡ್ರಿ ಅಂತ ಅನ್ನಕತ್ರು. ಅನ್ನಕತ್ತನ ನಾ ಫೋನ್ ಕೊಟ್ಟು ನಾ ಬಂದು ಮಕ್ಕೊಂಡ್ಬಿಟ್ಟೆ. ರಾತ್ರಿ 10:30ಗೆ ನಮ್ಮ ಅಣ್ಣ ಹಚ್ಚೋದನ್ನ ಫೋನ್ 10:30 11ಕ್ಕೆ ಹಚ್ತಾನೆ ರೀ ರಾತ್ರಿ. ಅದು ಹೊರಗೆ ಒಳಗೆ ನೆಟ್ವರ್ಕ್ ಬರಂಗಿಲ್ಲ ರೀ, ಹೊರಗೆ ನಿಂತು ಮಾತಾಡ್ಬೇಕು ರೀ ರಾತ್ರಿ, ಹೊರಗೆ ನಿಂತು ಮಾತಾಡ್ಬೇಕು, ನೆಟ್ವರ್ಕ್ ಒಂದು ಬರಂಗಿಲ್ಲ ರೀ ನಮ್ಮ ಊರಾಗ. ಅಣ್ಣ ದೂರ ಇರ್ತಾನ್ರೆ ನೆಟ್ವರ್ಕ್ ಬರೋದೇ ಇಲ್ಲ ರೀ. ವಿಡಿಯೋ ಕಾಲ್ ಮಾಡಿ ಮಾತಾಡ್ಬೇಕಾದ್ರೆ ನೆಟ್ವರ್ಕ್ ಇದು ಇದ್ದಾಗನ ಜಗ್ತೈತೆ ರೀ. ಅದಕ್ಕೆ ನಮ್ಮ ಮನ್ಯಾನವ್ರು ಮಾತಾಡೋದು, ಇಲ್ಲ ಮಾಮ ಕಂಟ್ರೋಲ್ ಆಗಿ ಆಗಿ ಮಾಡ್ಕೋತಾಳು, ಇದು ಬ್ಯಾಡ್ರಿ, ಜೋರು ಮಾಡಬ್ಯಾಡ್ರಿ, ಮತ್ತು ಸುಮ್ಮನೆ ಇದು ಆಕೈತಿ, ರಾತ್ರಿ ಎಲ್ಲಿ ನಾ ತೊಗೊಂಡು ಅಡ್ಡಾಡಲಿ ಅನ್ನಕತ್ರಿ. ಅನ್ನಕತ್ತಾನ ಮತ್ತು ಏನಂದ್ರೆ ನಮ್ಮ ಅಣ್ಣ, ಇನ್ನೊಂದು ಸಲ ನಾ ಇನ್ನು 2 ದಿನ ಬಿಟ್ಟು ಕಾಲ್ ಮಾಡ್ತೇನೆ, ಆರಾಮಾಗಿರಬೇಕು ನೀನು, ಮತ್ತು ಇದೇ ಥರ ಮಾಡಬೇಡ, ಮತ್ತು ನಿನ್ಗೇನು ಬೇಕಾಗಿದ್ರು ಮೀರಿ ಇನ್ನು ಅವ್ವ ಅಪ್ಪ ರಗಡ್ ನೇಟ್ ಅದಾರು, ನಾವು ಇದು ಅದೀವು, ನಿನಗೇನು ಅಂಥದ್ದು ಬೇಕಾಗೈತಿ ಹೇಳು ಅಂತ ಅನ್ನಕತ್ರು. ನೋಡ್ರಿ, ನನ್ಗೆ ಏನಾರ ಬೇಕಾಗಿದ್ರೆ ನಾ ಬೇಕಾಗಿರುತ್ತೆ ಮೊದ್ಲು ನಮ್ಮ ಅಣ್ಣಾರು ನಮ್ಮ ಅವ್ವಾರು ಮಾಡಿಸ್ಕೊಡ್ತಾರೆ. ನನಗೆ ಬೇಕಾಗೈತೆ ಅಂತ ನಮ್ಮ ಬಾಯಲ್ಲಿ ಎಂದೂ ಬೇಡೇ ಇಲ್ಲರಿ, ಅವಾಗ ಮಾಡಿಸ್ಕೊಟ್ಟಾರ ನಮ್ಗೆ. ಅಂದೆ ನಾನು, ಇಲ್ಲಪ್ಪ ಏನೂ ಇಲ್ಲ ಅಂತಂದೆ. ಆರಾಮ ಆಗ್ಬೇಕಂತ ಅಂದ್ರಿ. ನಮ್ಮ ಅಣ್ಣನ ಮಾತಿಗೆ ಆರಾಮಾಯಿತು, ಏನು ನಮ್ಮ ಅವ್ವ ಬೈದಿದ್ದಕ್ಕೆ ಆರಾಮಾಯಿತು, ಹಾಗೇನೋ ರೀ. ನಿನ್ನೆ ಆರಾಮಾಗೈತೆ ನನಗೆ, 2 ದಿನ ಆಯ್ತು ಆರಾಮಾದೀನಿ ರೀ. ಜಮ್ಖಂಡಿಗೆ ಹೋಗಿ ಬಂದೆ ರೀ, ಅಡ್ಡಾಡಿ ಬಂದರು ಸುಸ್ತೇನು ಬರಲಿಲ್ಲ ರೀ ನನಗೆ. ಒಂದು ಸ್ವಲ್ಪ ಇಲ್ಲೇ ಊರಾಗ ಹೋಗಿ ಬಂದ್ರೂ ಸುಸ್ತು ಬಂದಂಗೆ ಆಗಿ ನಡ್ಕೋತ ಮಕ್ಕೊಂದು ಬಿಡ್ತಿದ್ದೆ. ಮಕ್ಕೊಂಡು ಮಕ್ಕೊಂಡು ರೀ ಕಾಮ್ನಿ ಬರ್ಸ್ಕೊಂಡು ಬಿಟ್ಟಿದ್ದೆ, ಕಾಮ್ನಿ ಔಷಧನೂ ಕೊಡಿಸಿರಿ, BPದು ಅದು ದವಾಖಾನೆ ಆಯಿತು. ಮತ್ತು ಈಗ ಹೊಳ್ಳಿ ಮತ್ತು ಇಲ್ಲಿ ಊರಾಗ ಅದೊಂದು ಔಷಧ ಕೊಡ್ಸಾಕತ್ತಾರೆ, ವನಸ್ಪತಿ ಔಷಧ, ಅದು ಆಯ್ತು ರೀ. ಎಲ್ಲ ತೊಗೊಂಡು ಈಗರೇ ಆರಾಮಾಗೀನಿ ರೀ. ಇನ್ನು ನಮ್ಮ ಅಣ್ಣ ಫೋನ್ ಹಚ್ತಂದ್ರೆ ಮತ್ತೆ ಬೇಯ್ಸ್ಕೋದು ಆರಾಮ ಆರಾಮ ಇರುವಂಗೆ ಆಗಲಿಪ್ಪ ದೇವ್ರ ನನಗೆ ನಾ ಬೇಡ್ಕೊಳಕತ್ತೀನಿ ನೋಡಿರಿ. ನನ್ನ ಸಮಸ್ಯೆ ನಿಮ್ಮ ಮುಂದೆ ಹೇಳ್ಕೊಂಡೇನಿ ರೀ. ಯಾರಿಗೆಲ್ಲ ತಪ್ಪು ಅನ್ಸಿದ್ರೆ ಪ್ಲೀಸ್ ಯಾರೂ ನನ್ನ ಥರ ಸಮಸ್ಯೆ ಇರ್ತೈತೆ ರೀ ಎಲ್ಲರಿಗೆ, ಆದ್ರೆ ನಾ ಹೇಳ್ಕೊಳಕತ್ತೀನಿ ರೀ, ಒಬ್ಬೊಬ್ರು ಹೇಳ್ಕೊಳಂಗಿಲ್ಲ. ಹೇಳ್ಕೊಂಡಿನತ್ತೆ ನನ್ನ ತಪ್ಪು ತಿಳ್ಕೊಬ್ಯಾಡ್ರಿ ಅಂತ ಅನ್ಕೋತೀನಿ ನೋಡಿರಿ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ. ಪ್ಲೀಸ್ ಸಪೋರ್ಟ್ ಮಾಡಿ.